ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಕೊಳವೆ ಬಾವಿಗೆ ಬಿದ್ದ ಮಗು. ಸತೀಶ್ ಮತ್ತು ಪೂಜಾ ದಂಪತಿಗಳ ಎರಡು ವರ್ಷದ ಮಗುವಿನ ಹೆಸರು ಸಾತ್ವಿಕ್. ಸುಮಾರು ಸಂಜೆ ಐದು ಗಂಟೆ ಹತ್ತು ನಿಮಿಷದ ವೇಳೆಗೆ ಆಟ ಆಡಲು ಹೋದ ಸಾತ್ವಿಕ್ ಆಯ ತಪ್ಪಿ ಕೊಳವೆ ಬಾವಿಗೆ ಬಿದ್ದಿದ್ದಾನೆ. ಮಗುವಿನ ತಂದೆಯಾದ ಸತೀಶ್ ತಮ್ಮ ಸ್ವತಃ ನಾಲ್ಕು ಎಕರೆ ಹೊಲದಲ್ಲಿ ನಿಂಬೆ ಬೆಳೆಯನ್ನ ಬೆಳೆಯಲು ನಿನ್ನೆ ಮಂಗಳವಾರ ಕೊಳವೆ ಬಾವಿ ಕೊರೆಸಿದ್ರು ಅಂತ ತಿಳಿದು ಬಂದಿದೆ. ಅಗ್ನಿಶಾಮಕದವರು ಬಿಟ್ಟ ಕ್ಯಾಮೆರಾದಲ್ಲಿ ಮಗುವಿನ ಕಾಲುಗಳು ಕಾಣಿಸ್ತಾ ಇದೆ. ಮಗುವಿಗೆ ಆಕ್ಸಿಜನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಮಗು ಇನ್ನು ಉಸಿರಾಡ್ತಾ ಇದ್ದು ಅಂತ ತಿಳಿದು ಬಂದಿದೆ. ಬದುಕಿ ಬಾ ಕಂದ ಸಾತ್ವಿಕ್ ಅಂತ ಸಾಕಷ್ಟು ಜನರ ಕೋರಿಕೆಯಾಗಿದೆ.
ನನ್ನ ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, ಒಂದೂವರೆ ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ ಒಂಬತ್ತು ಗಂಟೆ ಒಳಗೆ ಕುಣಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡಬೇಕು ಅನ್ನೋಟೊತ್ತಿಗೆ ಈ ಥರ ಆಗಿ ಹೋಗಿದೆ.
ಸಾಹೇಬ್ರ ಸ್ವಲ್ಪ ನ್ಯೂಸ್ ಪಾರ್ಚ್ ಆರಾಮದ ಆರಾಮದ ಆರಾಮ ಏನಿಲ್ಲ.
ನೀವು ಮೊಬೈಲ್ ಗೇಟ್ ಹಿಡ್ಕೋರಿ.
ಸರ್ ತೆಗೀರಿ ಸರ್. ಸರ್ ಆ ಕಡೆ ಹೋರಿ ಸರ್.
ವೈಬ್ರೇಷನ್ ಆಗತ್ತಲ್ರಿ, ವೈಬ್ರೇಷನ್ ಮೂಮೆಂಟ್ ಜಾಸ್ತಿ ಆಗತ್ತೆ. ಸ್ವಲ್ಪ ಗಾಳಿ ಬಿಟ್ರೆ ಗಾಳಿ ಬಿಟ್ರೆ ಅನುಕೂಲ ಆಗತ್ತೆ. ಗಾಳಿ ಬಿಟ್ರೆ ಅನುಕೂಲ ಆಗತ್ತೆ. ಬಂದ್ ಮಾಡ್ರಿ ಅದು, ಉಪಯೋಗ ಅದು ಏನು ಇಲ್ಲ, ಕೆಲಸ ಬಂದ್ ಮಾಡ್ರಿ ಅದನ್ನ.